ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ ಮಿಮಿಕ್ರಿ ದಯಾನಂದ್ ಮಾತಾಡ್ತಾ ಇದ್ದೀನಿ ಹೌದು ಭಾಳ ಕಾಮಿಡಿ ಮಾಡಿದ್ದೆ ನಕ್ಕಿರ್ಗಿ ಆದರೆ ಯಾವತ್ತೂ ನೀವು ನಾನು ಯಾರು ಏನು ಅಂತ ನೋಡಿಲ್ಲ ನನ್ನ ಹಾಸ್ಯಗಳನ್ನು ಕೇಳಿದ್ರಿ ನನ್ನ ಚಾನೆಲ್ ಮುಖಾಂತರ ಅನೇಕ ಚಾನೆಲ್ಗಳ ಮುಖಾಂತರ ನನ್ನ ಜೀವನದ ಕಥೆಗಳನ್ನು ನಿಮ್ಗೆ ಹೇಳಿದ್ದೀನಿ ನನ್ನ ನಡೆದ ಹಾಸ್ಯ ಘಟನೆಗಳು ನೋವುಗಳು ಲಕ್ಷಾಂತರ ಜನ ನೋಡಿದ್ದೀನಿ ಮೆಚ್ಚಿದ್ರಿ ಆದರೆ ಈಗ ನಿಮ್ಮ ಮಿಮಿಕ್ರಿ ದಯಾನಂದ್ ಚಾನೆಲ್ ಇಂದ ನಾನು ಬಂದಿರೋದು ನಚ್ೋಕಲ್ಲ ಆಮೇಲೆ ಇನ್ಯಾವುದೋ ಇನ್ಯಾವುದು ಕಥೆ ಹೇಳಕ್ಕಲ್ಲ ಬಹಳ ಸೀರಿಯಸ್ ಆಗಿದ್ದೀನಿ ಇವತ್ತು ಯಾಕೆ ಸೀರಿಯಸ್ ಆಗಿದ್ದೀನಿ ಅಂತೀರಾ ಇದು ನಮ್ಮ ಧರ್ಮಸ್ಥಳ ಪ್ರತಿಯೊಬ್ಬರಿಗೂ ಅವ್ರ ಆದ ಧರ್ಮ ಇದರಿ ಆ ಧರ್ಮಕ್ಕೋಸ್ಕರ ಎಲ್ಲರೂ ಓಡಾಡ್ತಾ ಇದ್ದಾರೆ ಯಾವ ಧರ್ಮನೂ ನಾವು ಕೀಳ ಕಾಣೋದಿಲ್ಲ ಎಲ್ಲಾ ಧರ್ಮಗಳನ್ನು ಅಷ್ಟೇ ಪವಿತ್ರವಾಗಿ ಕಾಣ್ತೀವಿ ಅದೇ ನಾವು ಭಾರತೀಯರು ನಾವ್ ಯಾವತ್ತೂ ಇನ್ನೊಂದರ್ಬ ಧರ್ಮದ ಬಗ್ಗೆ ಟೀಕೆ ಮಾಡಕ್ಕೆ ಹೋಗಿಲ್ಲ ನಮ್ಮ ಬಗ್ಗೆ ಟೀಕೆ ಮಾಡಿದಾಗ ನಕ್ಕೊಂಡು ಸುಮ್ಮನೆ ಆಗಿರೋ ಕೆಲವು ಘಟನೆಗಳು ನಡೆದಿದೆ ಆದ್ರೆ ಇವತ್ತು ನಾನು ಹೇಳಕ್ ಬರ್ತಾ ಇರೋದು ನಮ್ಮ ಧರ್ಮಸ್ಥಳದ ಬಗ್ಗೆ ಓ ಹಂಗಾರೆ ನೀವ್ ಯಾವ ಪಾರ್ಟಿ ಇದರಲ್ಲಿ ಅಂತ ಕೇಳ್ತೀರಾ ನಾನು ಯಾವ ಪಾರ್ಟಿನೂ ಅಲ್ಲ ನಾನು ಧರ್ಮದ ಪಾರ್ಟಿ ನಮ್ಮ ಕರ್ನಾಟಕದ ಪಾರ್ಟಿ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ದೀನಿ ಇಡೀ ಭಾರತ ದೇಶ ಯಾಕೆ ಇಡೀ ವಿಶ್ವ ತಿರುಗಿ ನೋಡುತ್ತೆ ಎಲ್ಲಿದೆ ಧರ್ಮಸ್ಥಳ ಅಂತ ನಾನು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸು ಇದೆ ಧರ್ಮಸ್ಥಳದ ಬಗ್ಗೆ ನಾನು ಅಲ್ಲಿ ಹೋಗಿದ್ದೀನಿ ನಾನು ಅಲ್ಲಿ ಕಾರ್ಯಕ್ರಮನು ಮಾಡಿದ್ದೀನಿ ಆದರೆ ಧರ್ಮಸ್ಥಳ ಏನು ಅಂತ ಸ್ವಲ್ಪ ಯೋಚನೆ ಮಾಡಿದ್ ನೋಡಿ ಅನೇಕ ಜನ್ ಜನರ ಹೃದಯನ ಟಚ್ ಮಾಡಕ್ ಹೋಗ್ತಾ ಇದೀವಿ ನಾವು ಯಾವ್ದಾದ್ರು ಒಂದು ಟೀಕೆ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ನೋವು ಉಂಟಿಸ್ತಾ ಇದೀವಿ ಸಾವಿರಾರು ಜನ ಊಟ ಮಾಡ್ತಾರೆ ಸಾವಿರಾರು ಜನ ಪೂಜೆ ಮಾಡ್ತಾರೆ ನಮಸ್ಕಾರ ಮಾಡ್ತಾರೆ ನೆಮ್ಮದಿಯಾಗಿರ್ತಾರೆ ಅಂತ ಜಾಗನ ಟೀಕೆ ಮಾಡೋದ್ಕಿಂತ ಮುಂಚೆ ನಿಮಗದ ಅರ್ಹತೆ ಇದೆಯಾ ಅಂತ ನೋಡಿ ಅಥವಾ ನಿಮಗದ ಬಗ್ಗೆ ಗೊತ್ತಾ ಅಂತ ನೋಡಿ ಯಾರೋ ಒಬ್ರು ಯಾವುದೋ ಊರಿಂದ ಬಂದು ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾರೆ ಯಾರೋ ಎಲ್ಲಿಂದ ಏನೋ ಫಂಡಿಂಗ್ ಮಾಡ್ತಾರೆ ಅಂತಾರೆ ನಮಗೆ ಗೊತ್ತಿಲ್ಲ ಇದೆಯದು ನಿಜಾನು ಸುಳ್ಳು ಅಂತ ಬಟ್ ಒಂದು ಮಾತ್ರ ಹೇಳ್ತೀನಿ ವೀರೇಂದ್ರ ಹೆಗಡೆ ಬಗ್ಗೆ ಮಾತಾಡಕ್ಕೆ ನಾನು ಇಲ್ಲಿ ಬಂದಿಲ್ಲ ಅಥವಾ ನಾನು ಯಾವುದೇ ಒಂದು ಅನ್ಯ ಧರ್ಮದ ಬಗ್ಗೆ ಮಾತಾಡಕ್ಕೆ ಬಂದಿಲ್ಲ ಒಂದು ತಿಳ್ಕೊಳ್ಳಿ ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳ ನಾವೆಲ್ಲ ಪೂಜೆ ಮಾಡುವಂತಹ ದೇವಸ್ಥಾನದಲ್ಲಿ ಬಹಳ ಮುಖ್ಯವಾದ ಒಂದು ದೇವಸ್ಥಾನ ಈ ದೇವಸ್ಥಾನದಲ್ಲಿ ಏನ್ ನಡೀತು ಬಿಡಿತು ಎಲ್ರಿಗೂ ಗೊತ್ತಿದೆ ಆ ದೇವಸ್ಥಾನ ತುಂಬಾ ಚೆನ್ನಾಗಿದೆ ಆದ್ರೆ ಸುತ್ತಮುತ್ತಲು ಏನಾರು ನಡೆದಿದ್ರೆ ಹ ಯಾಕ್ರಿ ಆ ಥರದ್ದು ಎಲ್ಲ ಕಡೆ ನಡೀತಾನೆ ಇರ್ತದೆ ಆದ್ರೆ ಒಂದು ಎಲ್ಲೋ ಒಂದ್ ಕಡೆ ನಿಮ್ಗೆ ಅನ್ಸಲ್ವಾ ನಮ್ಮನ್ನ ಯಾರೋ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಎಲ್ಲೋ ಒಂದ್ ಕಡೆ ಟೀಕೆ ಮಾಡ್ತಾವ್ರೆ ಅಂತ ಒಂದ್ ಕಡೆ ತಿರುಪತಿ ಬಂದಾಗ ಅಲ್ಲೂ ಬರ್ತದೆ ಒಂದ್ ಪ್ರಾಬ್ಲಮ್ ಏನು ಲಡ್ಡುನಲ್ಲಿ ಎಣ್ಣೆ ಇದೆ ತುಪ್ಪ ಇದೆ ಅದಿದೆ ಇದಿದೆ ಅಂತ ಈ ಕಡೆ ಇನ್ನೊಂದ್ ಕಡೆ ಬಂದಾಗ ಶನಿ ಶಿಂಗಾಪುರದ ಬಗ್ಗೆ ಬರ್ತದೆ ಸುಮ್ಮನೆ ನಮ್ಮ ಉಡುಪಿಯವರು ಯಾವ್ದೇ ಗಲಾಟೆ ಮಾಡ್ಕೊಳ್ದೆ ದೇವಸ್ಥಾನ ಅವ್ರದೇ ಅಷ್ಟಮಠ ಇಟ್ಕೊಂಡ್ರೆ ಅಲ್ಲೂ ಹೋಗ್ಬಿಟ್ಟು ನೀವು ಫಾರಿಂಗ್ ಹೋಗ್ಬಾರ್ದು ಅಲ್ಲಿ ಹೋಗ್ಬಾರ್ದು ಅದ್ ಮಾಡ್ಬಾರ್ದು ಅಂತೀರಿ ಎಂತೆಂತ ಕೆಲಸ ಮಾಡಿರೋ ಸ್ವಾಮಿಗಳಿದ್ದಾರೆ ಈ ನಾಡಿನಲ್ಲಿ ಅಲ್ವಾ ಅಂತದ್ರಲ್ಲಿ ಧರ್ಮಸ್ಥಳದ ಬಗ್ಗೆ ಮಾತಾಡೋದಕ್ಕೆ ಅಧಿಕಾರ ನಮ್ಗಿದ್ಯಾ ಅಂತ ಫಸ್ಟ್ ಯೋಚನೆ ಮಾಡಿ ನಾನು ನಿಮಗೆ ಒಂದು ಸಣ್ಣ ಕತೆ ಹೇಳ್ಕೊಂಡು ಶುರು ಮಾಡ್ತೀನಿ ನೋಡಿ ಒಬ್ಬ ವ್ಯಕ್ತಿ ತಪ್ಪ ಮಾಡಿದಾಗ ನಿಲ್ಸಿ ಎಲ್ರು ಒಂದೊಂದು ಹೊಡಿತಾರಂತೆ ಏನು ಅಂದ್ರೆ ತಪ್ಪು ಮಾಡಿದ್ರ ಇವನು ಇವ್ನಿಗೆಲ್ಲರೂ ಒಂದೊಂದು ಕಲ್ಲು ಹೊಡಿರಿ ಅಂತ ಮದ್ಯ ಒಬ್ಬ ಬಂದೇಳಿ ಎಲ್ಲರೂ ಕ್ಯೂ ಅಲ್ಲಿ ನಿಂತ್ಕೊಳ್ಳಿ ಕಲ್ಗಳೆಲ್ಲ ತಗೊಂಡ್ರ ಸರಿ ಆದ್ರೆ ಯಾರು ಜೀವನದಲ್ಲಿ ತಪ್ಪೇ ಮಾಡಿಲ್ಲ ಅವ್ರು ಮಾತ್ರ ಕಲ್ಲೊಡೀರಿ ಬಾಕಿ ಅವ್ರು ಯಾರು ಹೊಡಿಬೇಡಿ ಅಂತ ಒಬ್ರು ಕಲ್ಲು ಕಲ್ಲೊಡಿಲ್ ಅಂತೆ ಅಲ್ವಾ ಒಂದ್ ಕಡೆ ನೀವು ಧರ್ಮದ ಬಗ್ಗೆ ಮಾತಾಡ್ತೀನಿ ಯಾವ ಧರ್ಮಸ್ಥಳ ಸಾವಿರಾರು ಜನಗಳ ಭಕ್ತಿಯ ಸ್ಥಳ ರೀ ಅದನ್ನ ನೀವು ಟೀಕೆ ಮಾಡ್ಕೊಂಡು ಮಾತಾಡುವಾಗ ನೋಡ್ಕೊಂಡು ಸುಮ್ನೆ ಇರೋದು ಕೂಡ ಅಷ್ಟೇ ಅಪರಾಧ ರೀ ಎಲ್ಲೋ ಒಂದ್ ಕಡೆ ಮೂಳೆ ಸಿಕ್ತು ಇನ್ನೊಬ್ಬ ಯಾರೋ ಅನಾಮಧಾರಿ ಬಂದ ಇನ್ನೊಬ್ಬ ಯಾರೋ ಮಕ್ವಾಡ್ ಹಾಕೊಂಡ್ ಬಂದ ಏನೋ ಹೇಳ್ದ ಇದನ್ನೆಲ್ಲ ಕೇಳ್ಕೊಂಡು ನಾವು ಆದ್ರೆ ಒಂದು ಮಾತು ಹೇಳ್ತೀನಿ ನಾವೆಲ್ಲ ಮಾತಾಡುವಾಗ ಏನ್ ಹೇಳ್ತೀವಿ ಇದಕ್ಕೆ ಎಸ್ ಐ ಟಿ ಬೇಕಿತ್ತ ಅಂತ ಹೇಳೋರು ಈಗಿದ್ದಾರೆ ಆದ್ರೆ ಅವತ್ತು ಎಸ್ ಐ ಟಿ ಯಾಕೆ ಬಿಡಲ್ಲ ಅಂತ ಕೇಳಿದವರು ಇದ್ದಾರೆ ಅಲ್ವಾ ಯಾಕೆ ಸರ್ಕಾರ ಸರ್ಕಾರದ ಕೆಲಸ ಮಾಡಲಿ ಪೊಲೀಸ್ನವರು ಪೊಲೀಸ್ನವರು ಕೆಲಸ ಮಾಡಲಿ ಯಾರ್ಯಾರಿಗೆ ಯಾವ್ಯಾವ್ದ್ರ ಬಗ್ಗೆ ಜವಾಬ್ದಾರಿ ಕೊಟ್ಟಿದ್ರು ಆ ಕೆಲಸ ಮಾಡಲಿ ಸುಮ್ ಸುಮ್ಮನೆ ಒಂದು ಕ್ಯಾಮ್ರಾ ತೊಗೊಂಡೋಗಿ ಎಲ್ಲೋ ಒಂದು ಕಡೆ ಶೂಟ್ ಮಾಡಿ ಏನೋ ನಿಮ್ಗೆ ಇಷ್ಟ ಬಂದಿದ್ದನ್ನ ಹೇಳಬೇಡಿ ನಮ್ಮ ಭಾರತದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ ಎಲ್ರಿಗೂ ಮಾತಾಡೋ ಶಕ್ತಿ ಇದೆ ಎಲ್ರಿಗೂ ಮಾತಾಡೋ ಅಧಿಕಾರ ಇದೆ ಈ ನಡುವೆ ಅದು ಜಾಸ್ತಿ ಆಗಿದೆ ಬರೀ ಮಾತಾಡೋದು ಮಾತ್ರ ಅಲ್ಲ ತೋರ್ಸೋಕ್ಕೂ ಅಧಿಕಾರ ಕೊಟ್ಟವ್ರೆ ಸಾವಿರಾರು ಜನ ಯೂಟ್ಯೂಬ್ ಮಾಡ್ತಾ ಇದ್ದಾರೆ ಎಷ್ಟೋ ಜನ ಅದನ್ನು ಬದುಕು ಅಂತ ಕಟ್ಕೊಂಡಿದ್ದಾರೆ ಅದನ್ನು ತಮ್ಮ ಹೊಟ್ಟೆ ಹಸುಗೆ ತಮ್ಮ ಜೀವನಕ್ಕೆ ಅಂತ ಇಟ್ಕೊಂಡಿದ್ದಾರೆ ಇನ್ನು ಕೆಲವರು ಪ್ಯಾಷನ್ ಅಂತ ಇಟ್ಕೊಂಡಿದ್ದಾರೆ ಇನ್ನೊಂದು ಕಡು ಇದನ್ನು ಉಳಿಸ್ಬೇಕು ಅಂತ ಇಟ್ಕೊಂಡಿದ್ದಾರೆ ಯಾವ ಟಿ ಅವರು ನಿಮ್ಗೆ ಏನು ಹೇಳಿಲ್ಲ ಯೂಟ್ಯೂಬ್ ಮಾಡಬೇಡಿ ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ ಯಾವ ಸರ್ಕಾರ ನಿಮ್ಮನ್ನೇನು ನಿಲ್ಲಿಸಲಿಲ್ಲ ಅಂದ್ಬಿಟ್ಟು ಇಷ್ಟ ಬಂದಿದ್ದನ್ನು ಹಾಕಿ ಯಾರನ್ನೂ ಬಾಯ್ಗೆ ಬಂದನ್ನು ಬೈದ್ಬಿಟ್ಟು ರೀ ಎಲ್ಲಿಟ್ಟಿದ್ದಾರೆ ರೀ ನಮ್ಮನ್ನು ಮುಂಚೆ ಊರಾಚೆ ಇತ್ತು ನಾಟಕದ ಕಂಪ್ನಿಗಳು ಸಿನಿಮಾ ನೋಡೋಕ್ಕೆ ನೀವು ಸಿನಿಮಾ ಥಿಯೇಟ್ರಿಗೆ ಹೋಗಬೇಕು ಮನೇಲಿ ನೋಡೋಕ್ಕಾಗಲ್ಲ ಅಂದ್ರೆ ಮೈನ್ ಸಿನಿಮಾ ನೋಡಬೇಕಾದ್ರೆ ಆದರೆ ಟಿ ವಿ ಇರೋದು ನಿಮ್ಮ ದೇವರ ಮನೆಯ ಪಕ್ಕದಲ್ಲಿ ಅನೇಕ ಜನ ಟಿವಿ ಮೇಲೇನೂ ದೇವರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ ಅಂದ್ರೆ ಟಿ ವಿ ಎಷ್ಟು ಪವಿತ್ರವಾಗಿರಬೇಕಲ್ವಾ ಅದೇ ರೀತಿ ಯೂಟ್ಯೂಬರ್ನ ಇವತ್ತು ಮನೆಯಲ್ಲಿ ಪಕ್ಕದಲ್ಲಿ ಮಗುನ ಮಲಗಿಸ್ಕೊಂಡು ಅಮ್ಮ ಹಾಲು ಕೊಡ್ತಾ ಇರುವಾಗಲೂ ಕೂಡ ಯೂಟ್ಯೂಬ್ ನೋಡೋವಂಥ ಸಂದೇಶಗಳು ಸಂಗತಿಗಳು ಇದೆ ಅಂತ ಟೈಮ್ನಲ್ಲಿ ಅದರಲ್ಲಿ ಬಹಳ ಕೆಟ್ಟ ಮಾತುಗಳಾಡೋದು ತಪ್ಪಲ್ವ ಅದು ನಮ್ಮ ಧರ್ಮದ ಬಗ್ಗೆ ನಮ್ಮ ಧರ್ಮಸ್ಥಳದ ಬಗ್ಗೆ ಯಾವುದೇ ಧರ್ಮಸ್ಥಳ ಏನೇನು ಮಾಡಿದೆ ಅಂತ ಗೊತ್ತಾ ಬಹಳ ಜನ ಹೇಳ್ತಾರೆ ಊಟ ಮಾಡಿದೀವಿ ಅಲ್ಲಿ ಹೋಗಿ ಅಷ್ಟೇ ಅಂತ ಎಷ್ಟೊಂದು ಮದುವೆಗಳನ್ನು ಮಾಡಿಸಿದೆ ಎಷ್ಟು ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿದೆ ಎಷ್ಟು ಜೀವನ ದೇವಸ್ಥಾನದ ಉತ್ಸವಗಳನ್ನು ನಿಂತೋದಾಗ ಅದನ್ನ ಪುನರ್ ಪ್ರಾರಂಭ ಮಾಡಿದ್ದಾರೆ ಎಷ್ಟು ಜೀರ್ಣೋದ್ಧಾರಗಳನ್ನು ನಡೆದಿರೋ ಜೊತೆಗೆ ಇನ್ನೂ ಎಷ್ಟೋ ಕಡೆ ಕಲಶಗಳನ್ನು ಇಟ್ಟಿದ್ದಾರೆ ಎಲ್ಲೇ ಒಂದು ದೇವಸ್ಥಾನ ಏನೋ ತೊಂದರೆಯಲ್ಲಿದೆ ಅಂದಾಗ ಅಲ್ಲಿ ಓಡೋಗೋದು ಧರ್ಮಸ್ಥಳ ಇಷ್ಟೆಲ್ಲ ಮಾಡಿದ್ದಲ್ಲದೆ ಇನ್ನೂ ಬಹಳಷ್ಟು ಸಾಮಾಜಿಕ ಕಳಕಳಿಯವರು ಕೆಲಸ ಮಾಡಿದ್ದಾರೆ ಎಜುಕೇಶನ್ ಆಗಿರ್ಬೋದು ಈ ಕಡೆ ಬಾಹುಬಲಿ ಆಗಿರ್ಬೋದು ಸದ್ಯ ಈ ಕಡೆ ನಮ್ಮ ಕಾರ್ ಎಕ್ಸಿಬಿಷನ್ ಆಗಿರ್ಬೋದು ಇದೆಲ್ಲ ಮಾಡ್ತಾ ಇದಾರಲ್ವಾ ಒಂದು ಸರ್ಕಾರ ಮಾಡೋ ಎಲ್ಲ ಕೆಲಸಗಳನ್ನು ಧರ್ಮಸ್ಥಳ ಮಾಡ್ತಾ ಇದೆ ಆದರೂ ಧರ್ಮಸ್ಥಳದ ಬಗ್ಗೆ ಒಂದು ಟೀಕೆ ಬಂದಾಗ ನಾವೆಲ್ಲ ಸುಮ್ಮನೆ ಇದ್ರೆ ಅದು ಮಹಾನ್ ತಪ್ಪು ನಮ್ಮ ಧ್ವನಿಗಳು ಮೇಲೆ ಏರುತ್ತೆ ಅಂತ ಗೊತ್ತಾಗಬೇಕು ನಾವು ಬದುಕಿದ್ದೀವಿ ಅಂತ ಗೊತ್ತಾಗಬೇಕು ನಮಗೂ ಶಬ್ದ ಇದೆ ಅಂತ ಗೊತ್ತಾಗಬೇಕು ಪ್ರತಿ ಒಬ್ಬ ಕನ್ನಡಿಗನ್ಗೂ ಆಗ್ಬೇಕು ನಾನು ಹೇಳ್ತಾ ಇರೋದು ಬೇರೆ ಧರ್ಮದವ್ರನ್ನ ದೂರ ಇಡಿ ಅಂತಲ್ಲ ಎಲ್ಲಾ ಧರ್ಮಗಳ ಶ್ರದ್ಧಾ ಕೇಂದ್ರ ಇದು ಎಲ್ಲಾ ಧರ್ಮ ಇಲ್ಲಿ ಧರ್ಮ ಒಂದೇ ಇರೋದು ಹೊಟ್ಟೆ ಹಸ್ತ ಬಂದವನಿಗೆ ಊಟ ಹಾಕುವಂತ ಯಾರಾದ್ರೂ ನೋಡಿದ್ರ ಯಾವ ಜಾತಿಯವರು ನೀವು ಹೇಳಿ ಆಮೇಲೆ ಊಟಕ್ಕೆ ಬಿಡ್ತೀವಿ ಅಂತ ಕೇಳಿದಾರ ಧರ್ಮಸ್ಥಳದಲ್ಲಿ ನೀವು ಯಾವ್ದಾದ್ರು ಸಂಸ್ಥಾನದವರು ಏನು ಅಂತ ಕೇಳಿದಾರ ನೀವು ಸೌಕಾರ ಬಡವ ಅಂತ ಕೇಳಿದರ ಇಲ್ಲ ಅಲ್ವಾ ಎಸ್ ಅದೇ ರೀ ಒಂದು ದಿವಸಕ್ಕೆ ನಾಲ್ಕೂವರೆ ಮೂಟೆ ಉಪ್ಪು ಖರ್ಚಾಗುತ್ತೆ ಅಲ್ಲಿ ಅಂತ ಕೇಳಿ ಬಂದಿದ್ದೀನಿ ನಾಲ್ಕೂವರೆ ಮೂಟೆ ನಿಮ್ಮ ಖಾರ ಜಾಸ್ತಿ ಆಗ್ಬೋದು ಸ್ವೀಟ್ ಜಾಸ್ತಿ ಆಗ್ಬೋದು ನಾಲ್ಕೂವರೆ ಮೂಟೆ ಉಪ್ಪು ಉಪ್ಪಾಕ್ತಾರ್ರಿ ಅಂದ್ರೆ ಖರ್ಚು ಮಾಡ್ಬೇಕಾದ್ರೆ ಎಷ್ಟು ಅನ್ನ ಮಾಡ್ತಾರೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಬಗ್ಗೆ ಮಾತಾಡ್ತೀರಿ ಧರ್ಮಸ್ಥಳದಲ್ಲಿ ಮಂಜುನಾಥ ಎಲ್ಲಿದ್ದಾನೆ ಅನ್ಕೊಂಡಿದ್ರ ಒಳಗೆ ಹೋದ್ಮೇಲೆ ಅಲ್ಲೊಂದು ವಿಗ್ರಹ ಇದೆ ಅದೇ ಅಲ್ಲ ಮಂಜುನಾಥ ನೀವಲ್ಲಿ ಹೋದ ತಕ್ಷಣ ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ ಕರಿತಾನಲ್ಲ ಅವನು ಒಬ್ಬ ಮಂಜುನಾಥ ರೀ ಒಳಗಡೆ ಹೋದ್ಮೇಲೆ ನೀವೆಲ್ಲ ಎಲೆ ಇಟ್ಕೊಂಡು ಕೂತ್ಕೊಂಡಾಗ ತಟ್ಟೆ ಇಟ್ಕೊಂಡು ಕೂತಾಗ ಅಲ್ಲಿಂದ ಕಷ್ಟಪಟ್ಟು ಒಬ್ಬರಿಗೆ ಮನೆಯಲ್ಲಿ ಊಟ ಹಾಕ್ಬೇಕಾರೆ ಇನ್ನೊಬ್ಬರು ಬಂದ್ರು ಅಯ್ಯೋ ಇಬ್ಬರು ಊಟ ಹಾಕ್ಬೇಕು ಅಂತ ಕೇಳೋ ಜಾಗದಲ್ಲಿ ಸಾವಿರಾರು ಜನ ಬಂದು ಊಟ ಮಾಡೋಕೆ ಕೂತ್ಕೊಂಡಾಗ ಬಗ್ಗೆ ಎಲ್ರಿಗೂ ಬಡಿಸ್ತಾರಲ್ಲ ಅವರೆಲ್ಲ ಮಂಜುನಾಥ್ ರೀ ಇದನ್ನೆಲ್ಲ ಅಡುಗೆ ಮಾಡ್ತಾರಲ್ಲ ಅವರೆಲ್ಲ ಮಂಜುನಾಥನೇ ರೀ ಅಲ್ವಾ ಇನ್ಸ್ಟು ಮಂಜುನಾಥ ಇರುವಂತ ಧರ್ಮಸ್ಥಳದ ಬಗ್ಗೆ ಟೀಕೆ ಮಾಡಕ್ ಹೊರಟಿದೀರಿ ಹೌದು ಇಲ್ಲ ರೀ ತಪ್ಪು ಮಾಡೋದನ್ನ ಇಡಿಬೇಕು ಸರ್ಕಾರ ಇದೆ ರೀ ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ಇಲ್ಲೋ ಪೊಲೀಸ್ನವರೆಲ್ಲ ಏನೋ ಹೆಚ್ಚು ಕಮ್ಮಿ ಮಾಡ್ಬಿಟ್ಟವ್ರೆ ಯಾರ ಬಗ್ಗೆ ಮಾತಾಡ್ತಾ ಇದೀರಿ ನಮ್ ಕರ್ನಾಟಕ ಪೊಲೀಸ್ ಬಗ್ಗೆ ನಮ್ ಕರ್ನಾಟಕ ಸ್ನೇಹಿತರೆ ತಪ್ಪು ನಿಮ್ಗೆ ಪೊಲೀಸ್ ನಲ್ಲಿ ಯಾರು ಒಬ್ರು ಮಿಸ್ಟೇಕ್ ಮಾಡಿದ್ದಿಕ್ಕೆ ಇಡೀ ಪೊಲೀಸ್ ಸ್ಟೇಷನ್ನ ಪೊಲೀಸ್ನ ಬೈಯೋದಾದ್ರೆ ನಮ್ಮನ್ನ ನಾವೇ ಕನ್ನಡಿ ನೋಡ್ಕೊಂಡು ಬೈಕೊಂಡಂಗೆ ದೇಸ್ ಅವರ್ ಪೊಲೀಸ್ ಎಂತೆಂಥ ಅಧಿಕಾರಿಗಳಿದ್ದಾರೆ ಎಂತೆ ಐ ಪಿ ಎಸ್ ಇದ್ದಾರೆ ಎಂತೆಂಥ ಕಾನ್ಸ್ಟೇಬಲ್ಸ್ ಇದ್ದಾರೆ ಎಂತೆಂಥ ಇನ್ಸ್ಪೆಕ್ಟರ್ಸ್ ಇದ್ದಾರೆ ಇವರೆಲ್ಲ ಹಗಲು ರಾತ್ರಿ ಕಷ್ಟಪಡೋದು ನ್ಯಾಯಗೋಸ್ಕರ ಅದ್ರಲ್ಲಿ ಯಾರು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತಗೊಂಡಿದ್ದಾನೆ ಅಂದರೆ ಬಿಡಿ ಆತರದ್ದು ಎಷ್ಟೋ ಜನ ಹೋಟೆಲ್ ನಲ್ಲಿ ವೇಟ್ಗೆ ನೀವು ಟಿಪ್ಸ್ ಕೊಟ್ಟು ಬರ್ತೀರಾ ಆ ತರ ಅನ್ಕೊಳ್ಳಿ ಬರ್ತು ಅದನ್ನ ಲಂಚ್ ಅನ್ಕೋಬೇಡಿ ಹಗಲು ರಾತ್ರಿ ಕಷ್ಟಪಟ್ಟು ನಿದ್ರೆ ಗಟ್ಬಿಟ್ಟು ನಿಂತಿರೋ ಪೊಲೀಸ್ ಬಗ್ಗೆ ಡೌಟ್ ಪಟ್ರೆ ನಮ್ಮ ಬಗ್ಗೆ ನಾವು ಡೌಟ್ ಪಟ್ಟಂಗಲ್ವಾ ನಮ್ಮ ಮನೆಯವ್ರ ಬಗ್ಗೆ ನಾವು ಡೌಟ್ ಪಟ್ಟಂಗಲ್ವಾ ನಮ್ಮ ಪೊಲೀಸ್ ಯಾರು ನಮ್ಮ ಬಹಳ ಇಂಪಾರ್ಟೆಂಟ್ ಆಗಿರೋ ಒಂದು ಕೈ ಅದು ಕರ್ನಾಟಕದ್ದು ಅಂತ ಕೈನ ಇನ್ನು ರಿಪೋರ್ಟಿಂಗ್ ಮಾಡ್ತಾರೆ ಅದು ಮಾಡ್ತಾರೆ ಪೊಲಿಟಿಷನ್ಸ್ ಇದೇ ಹೇಳ್ತಾರೆ ಅದೇ ಹೇಳ್ತಾರೆ ಪೊಲಿಟಿಷನ್ಸ್ನ ನಾವೇ ಸೆಲೆಕ್ಟ್ ಮಾಡಿರೋದು ಅವ್ರು ಏನಾದರೂ ಒಂದು ಡಿಶಿಷನ್ ತೊಗೊಂಡ್ರೆ ಅದಕ್ಕೆ ನೀವು ತಲೆಬಾಗಿ ಸುಮ್ಮನಿರಿ ಯಾಕೆ ಅಂದರೆ ನೀವು ನಿಮ್ಮ ಜವಾಬ್ದಾರಿಯಿಂದ ಅವ್ರನ್ನ ಇಟ್ಟಿದ್ದೀರ ಅಥವಾ ಅವ್ರನ್ನೇನಾದರೂ ನೀವು ಬೈಯೋದಾದ್ರೆ ಆಕಾಶ ನೋಡ್ಕೊಂಡು ಬೈದಂಗೆ ಉಗ್ದಂಗೆ ಉಗಳು ನಮ್ಮ ಮೇಲೆ ಬೀಳುತ್ತೆ ಅದರಿಂದ ರಾಜಕೀಯದವರು ಅದು ಯಾವ ಕಾಂಗ್ರೆಸ್ ಆಗಿರಲಿ ಬಿ ಜೆ ಪಿ ಆಗಿರಲಿ ಎಲ್ಲರಿಗೂ ಅವ್ರ ಜವಾಬ್ದಾರಿ ಇರೋ ವ್ಯಕ್ತಿಗಳನ್ನೇ ಅಲ್ಲಿ ಕೂರಿಸಿರೋದು ಏನಾದರೂ ಹೆಚ್ಚು ಕಮ್ಮಿ ಮಾಡ್ತಾವ್ರ ಇಲ್ಲ ಇವ್ರು ಗೆಲ್ಬೇಕು ಅಂತ ಅವ್ರು ಅವ್ರ್ ಗೆಲ್ಬೇಕು ಅಂತ ಬಿ ರನ್ನಿಂಗ್ ರೇಸಲ್ಲಿ ನಾನ್ ಮುಂದೆ ನಾನ್ ಮುಂದೆ ಅಂತ ಅಂತಳಲ್ವ ಆತರ ಅಂತ ಅನ್ಕೊಳ್ಳಿ ಈಗ ಪೊಲಿಟಿಷಿಯನ್ಸ್ ಎಲ್ಲ ಒಂದಾಗಿದ್ದಾರೆ ಆದ್ರೆ ನಾವು ಕನ್ನಡಿಗರು ಒಂದಾಗ್ಬೇಕು ಹಿಂದೂಗಳೆಲ್ಲ ಒಂದಾಗ್ಬೇಕು ಅನ್ನಬಿಟ್ಟು ಮುಸ್ಲಿಮ್ಸ್ನ ಹೇಟ್ ಮಾಡೋದು ಅಂತಲ್ಲ ನಾವು ಧರ್ಮಸ್ಥಳದನ್ನ ಉಳಿಸ್ಕೋಬೇಕು ಯಾರೋ ಒಬ್ಬ ಮುಖಕ್ಕೆ ಮುಸ್ಕಾಕಿರೋನ್ ಬಂದು ಏನೋ ಹೇಳ್ದ ಅಂತ ಪೊಲೀಸ್ನವ್ರು ನೋಡ್ಬಾತಾರೀ ಅವ್ರು ನಾ ನೀವ್ ಯಾಕೆ ತಲೆ ಕೆಡಿಸ್ಕೋತೀರಾ ಅವ್ರನ್ನ ನಾ ಇವ್ರು ಹಿಂಗೆ ಹೇಳೋರಿ ಅವ್ರ ಹಿಂಗೆ ಹೇಳೋರಿ ಅಂತ ನೀವೇ ಚಂದಾಮಾಮನ್ ಕತೆಗಳನ್ನ ಯಾಕೆ ಸೃಷ್ಟಿ ಮಾಡ್ತೀರಿ ನಮ್ಮ ಧರ್ಮದ ಬಗ್ಗೆ ಗೌರವ ಇರಲಿ ಅದಕ್ಕೆ ಇವತ್ತು ಬಂದಿದ್ದೀರಿ ನಮ್ಮ ಧರ್ಮಸ್ಥಳದ ಬಗ್ಗೆ ಗೌರವ ಇರಲಿ ಓ ಕಾವಂದ್ರು ಇವ್ನ್ಯಾವ ಇವನು ಸಾರಿ ಆ ಮಾತೆ ಬರಬಾರ್ದು ನಮ್ಮ ಬಾಯಲ್ಲಿ ಯಾರನ್ನಾರು ಒಬ್ಬ ದೊಡ್ಡವ್ರನ್ನ ನೋಡಿದಕ್ಷಣ ಕಾಲಕ್ಕೆ ನಮಸ್ಕಾರ ಮಾಡ್ತೀವಿ ಅವ್ರನ್ನ ಹೋಗಿ ಹೋಗೋ ಬಾರೋ ಅಂತ ಕರೆದ್ರೆ ನಮ್ಮ ತಂದೆನ ನಮ್ಮ ತಾತನ್ನ ಕರೆದಂಗೆ ವಹಿಸ್ಕೊಂಡ್ ಮರ್ಯಾದೆ ಬೇಡವಾ ಅವ್ರ ಎಕ್ಸ್ಪೀರಿಯನ್ಸ್ಗೊಂದು ಮರ್ಯಾದೆ ಬೇಡವಾ ಕಾವದ್ರು ಅಂದ್ರೆ ಕಾವಲ್ ಕಾಯೋರು ಅಂತಾನೆ ಅವ್ರು ಇಟ್ಕೊಂಡಿರೋದು ಹೊರತು ಇನ್ನೇನು ನನ್ನ ಮಹಾರಾಜ ಇಲ್ಲಿದ್ವು ಅಂತ ಇಟ್ಕೊಂಡಿಲ್ಲ ನೀವು ಅವ್ರಿಗೆ ಹೇಳ್ತಿರ ಏನ್ರಿ ನಡೆದಾಡೋ ದೇವ್ರು ಅವರು ರೀ ನಾವು ತುಮಕೂರನ ಸ್ವಾಮಿಗಳಿಗೂ ಕೈ ಮುಗಿದ್ಬಿಟ್ಟು ನಡೆದಾಡೋ ದೇವ್ರು ಅಂತೀವಿ ಅವ್ರು ಹೇಳತ್ರ ನಾನು ದೇವ್ರು ಅಂತ ಸ್ವಾಮಿಗಳು ಯಾವತ್ತೂ ಹೇಳಿಲ್ಲ ಟುಮೂರಿನ ಸ್ವಾಮಿಗಳು ಶ್ರೀಗಳು ಅವ್ರ ದಾಸವಾಗಿ ಭಿಕ್ಷೆ ಬೇಡ್ಕೊಂಡು ಹೋದರು ಆದರೆ ನಮ್ಮ ಸಂತೋಷಕ್ಕೆ ಅವ್ರನ್ನ ಕರಿತೀವಿ ನಡೆದಾಡೋ ದೇವರು ಇಷ್ಟು ವರ್ಷ ಆದರೂ ಇದ್ದಾರೆ ಅಂತ ಅದೇ ತರ ಯಾರೋ ಪ್ರೀತಿಯಿಂದ ನಡೆದಾಡೋ ದೇವರು ನಡೆದಾಡೋ ದೇವರು ಅಂತ ಕರೆದಿದ್ರೆ ಅದು ಅವ್ರು ಕೊಡೋ ಗೌರವ ಅವ್ರು ಕೊಡೋ ಗೌರವನ ನಿಲ್ಸೋಕೆ ನಿಮ್ಗೆ ಯಾರಿಗೂ ಏನು ಅಧಿಕಾರ ಇಲ್ಲ ಅವ್ರು ಕೊಟ್ಟಿರೋ ಗೌರವ ರೀ ಅವ್ರಿಗೆ ನಮ್ಮ ನಮ್ಮ ಧರ್ಮಾಧಿಕಾರಿಗಳು ನಮ್ಮ ದೇವರು ಅವ್ರು ಯಾವತ್ತೂ ಹೇಳಿಲ್ಲ ನಾನು ಧರ್ಮಾಧಿಕಾರಿ ನಾನು ಅದು ಅಂತ ನಾನು ನಿಮ್ಮ ಸೇವಕ ಈ ದೇವಸ್ಥಾನದ ಸೇವಕ ಅಂತ ನಿಂತ್ಕೋತಾರೆ ಅಂಥವ್ರ ಬಗ್ಗೆ ಟೀಕೆ ಮಾಡೋ ಅಧಿಕಾರ ನಮ್ಗಿದೆಯಾ ಒಂದು ಕಡೆ ನಿಮ್ಮನ್ನು ನೀವು ತಿರುಗಿಸ್ಕೊಂಡು ನೋಡ್ಕೊಳ್ಳಿ ಯಾರಾದರೂ ಒಬ್ಬ ಮಹಾನ್ ವ್ಯಕ್ತಿ ಬಗ್ಗೆ ಟೀಕೆ ಮಾಡೋದಕ್ಕಿಂತ ಮುಂಚೆ ಅವ್ರು ಯಾರು ಅಂತ ಗೊತ್ತಿಲ್ಲದೆ ಯಾಕೆ ಮಾತಾಡೋದು ತಪ್ಪು ಮಾಡಿ ಅವ್ರಿಗೆ ಯಾರೇ ಆಗಿರಲಿ ಅವ್ರಿಗೆ ಸಿಕ್ಕ ಕೊಡೋಕ್ಕೆ ಪೊಲೀಸ್ನವ್ರು ಇದ್ದಾರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಮಂಜುನಾಥ ಇದ್ದಾನೆ ಅಣ್ಣಪ್ಪ ದೇವರಿದ್ದಾರೆ ಅವ್ರು ಮಾಡ್ಕೊಳ್ತಾರೆ ನೀವ್ಯಾರು ಡಿಶನ್ ತೊಗೊಂಡು ಬಾಯಿಗೆ ಬಂದಂಗೆ ಮಾತಾಡಬೇಡಿ ದಯವಿಟ್ಟು ಕೈ ಮುದು ಕೇಳ್ತೀನಿ ನಮ್ಮ ಧರ್ಮಸ್ಥಳದ ಬಗ್ಗೆ ಸ್ವಲ್ಪ ಗೌರವದಿಂದ ಮಾತಾಡಿ ಹೋಗೋ ಬಾರೋ ಅಂತ ಯಾರನ್ನೂ ಮಾತಾಡಿಸ್ಬೇಡಿ ಈ ಟಿ ವಿ ಯೂಟ್ಯೂಬ್ ಇದೆಯಲ್ಲ ನೀವೇನ್ ಇವತ್ತು ಕೈಯಲ್ಲಿ ಇಟ್ಕೊಂಡು ನೋಡ್ತಾ ಇದ್ರಲ್ಲ ಇದು ಪವಿತ್ರವಾದದ್ದೇ ನೀವು ದುಡ್ಡು ಕೊಟ್ಟು ತಗೊಂಡಿರೋದು ಇದರಲ್ಲಿ ಬಾಯ್ಗೆ ಬಂದಂಗೆ ಮಾತಾಡೋದು ಬೈಯೋದು ತೂಚಿ ಅಂತ ಹೇಳೋದು ಯಾರಿಗ್ರಿ ಒಬ್ಬರು ಬೈದ್ರೆ ಅವ್ರು ವಾಪಸ್ ಇನ್ನೊಬ್ಬರು ಬೈದೆ ಬೈತಾರೆ ನೋಡ್ರಿ ವೈಯಕ್ತಿಕವಾದ ದ್ವೇಷಗಳು ಯಾರ್ಗಾರು ಅವ್ರ ಮೇಲೆ ಇದ್ರೆ ನಿಮ್ ದ್ವೇಷ ನೀವು ತೀರಿಸ್ಕೊಳ್ಳಿ ಹಂಗ ಅನ್ಬಿಟ್ಟು ಅದು ಮಂಜುನಾಥನ ಮುಂದೆ ನಿಂತ್ಕೊಂಡು ಆಡ್ಬೇಡಿ ನಿಮಗೆ ಆಟ ಆಡಿಸ್ತಾರೆ ಆಮೇಲೆ ಜೀವನ ಇಡೀ ಕಷ್ಟ ಪಡ್ತೀರಿ ಹೇಳ್ತೀನಿ ಧರ್ಮ ನಿಮ್ಮನ್ ಯಾವತ್ತೂ ಸುಮ್ನೆ ಬಿಡಲ್ಲ ನೀವ್ ಅನ್ಯಾಯ ಮಾಡಿದ್ರೆ ಯಾರ್ಯಾರು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ನಿಮ್ ಮೊಬೈಲಲ್ಲಿ ಶೂಟ್ ಮಾಡಿ ಏನೋ ಒಂದು ತೋರಿಸ್ತಿರಲ್ಲ ಫೋಟೋ ಓ ಅಲ್ಲಿಂದ ಹಿಂಗ್ ಬಂದ್ರು ಹಂಗ್ ಬದ್ರು ಯಾಕೆ ನಮ್ ದರ್ಶನ್ ಬಗ್ಗೆ ಏನೋ ತೋರಿಸ್ರು ಏ ದರ್ಶನ್ ಜಲಿಂದ್ರು ಎಲ್ಲ ತೋರಿಸ್ರು ಎಲ್ಲ ತೋರಿಸ್ರು ಇವ್ ಮುಸುಕಾರಿ ಏನ್ ತೋರಿಸಿದ್ರಿ ನೀವು ಪಾಪ ಅವ್ರು ಏನೂ ತಪ್ಪು ಮಾಡಿದ್ರೋ ಇಲ್ವೋ ಇನ್ನೂ ಗೊತ್ತಿಲ್ಲ ಕೋರ್ಟ್ ಆಮೇಲೆ ಡಿಸಿಷನ್ ಹೇಳುತ್ತೆ ಯಾರೋ ವಿಡಿಯೋ ತೋರಿಸೋದಕ್ಕೆ ನೀವು ದರ್ಶನ್ನ ಎಲ್ಲೆಲ್ಲೋ ಫೋಟೋ ತೆಗೆದು ತೆಗೆದು ಯಾಕೆ ತೋರಿಸ್ತೀರಿ ನ್ಯಾಯಾಲಯ ಇದೆ ಅವ್ರು ನೋಡ್ಕೋತಾರೆ ನಾವು ಬಗ್ಗೆ ಅವ್ರು ಒಳ್ಳೆ ಒಳ್ಳೆ ನಟ ಭಾಳ ಜನಕ್ಕೆ ಒಳ್ಳೇದು ಮಾಡವ್ರೆ ಅಷ್ಟೇ ಇಟ್ಕೋಬೇಕು ನಮ್ಮ ಮನಸ್ಸೊಳಗೆ ಅವ್ರನ್ನ ಬೈಯೋದಕ್ಕೆಲ್ಲ ಅಧಿಕಾರ ಇಲ್ಲ ನಮಗೆ ಅದಕ್ಕೆ ಹೇಳೋದು ದಯವಿಟ್ಟು ನಾನು ಈ ಎಪಿಸೋಡ್ ಮುಖಾಂತರ ಕೇಳ್ಕೊಳ್ಳೋದೇನು ಅಂದರೆ ನಮ್ಮ ಪೊಲೀಸ್ ಬಗ್ಗೆ ಗೌರವ ಇರಲಿ ನಮ್ಮ ಪೊಲಿಟಿಷಿಯನ್ಸ್ ಬಗ್ಗೆ ಗೌರವ ಇರಲಿ ನಾವು ಆಡೋ ಮಾತು ಬಗ್ಗೆ ಗೌರವ ಇರಲಿ ಧರ್ಮಸ್ಥಳದ ಬಗ್ಗೆ ದಯವಿಟ್ಟು ದಯವಿಟ್ಟು ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಲೇಬೇಡಿ ನಮ್ಮ ಕಾವಂದರ ಬಗ್ಗೆ ಯಾವತ್ತೂ ಕೆಟ್ಟ ಮಾತಾಡಬೇಡಿ ಭಾವುಕನಾಗ್ಬಿಡ್ತೀನಿ ನಾನು ಭಾಳ ಭಾವುಕನಾಗ್ತೀನಿ ಯಾಕೆ ಅಂದರೆ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೀನಿ ನನಗಲ್ಲಿ ಅವ್ರ ಅರವತ್ತನೇ ವರ್ಷದಲ್ಲಿ ಯಾರ ಕಾರ್ಯಕ್ರಮ ಮಾಡಿಸ್ಬೇಕು ಅಂತ ಹೇಳಿದಾಗ ಸರ್ ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಹೇಳಿದ್ರು ದಯಾನಂದ ಅವ್ರ ಕಾರ್ಯಕ್ರಮ ಮಾಡಿಸಿ ಎಲ್ರು ಕೂತ್ಕೊಂಡು ನಗೋಣ ಅಂತ ರಾತ್ರಿ ಹನ್ನೊಂದು ಗಂಟೆಗೆ ಬಂದು ಒಂದು ಗಂಟೆವರೆಗೂ ಕೂತ್ಕೊಂಡು ಕಾರ್ಯಕ್ರಮ ನೋಡಿದಾರವರು ಒಂದು ಏನೇನೋ ಥರ ಎಲ್ಲ ಮಾಡಕಾಗತ್ತ ಪ್ರೇಕ್ಷಕರು ನನಗೆ ದೇವರು ಅಂದ ಮೇಲೆ ವೀರೇಂದ್ರ ಹೆಗ್ಡೆಯವರು ನನಗೆ ದೇವರು ಸಮಾನ ಯಾವ ಅನುಮಾನನೂ ಇಲ್ಲ ಅಲ್ಲಿ ಕೂತ್ಕೊಂಡು ಕಾರ್ಯಕ್ರಮ ನೋಡಿದಲ್ದೆ ಆ ಊಟ ಕೊಡೋರಿಗೆ ಹೇಳಿದ್ರು ಇವ್ರನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಡಿ ಅವ್ರು ಎಲ್ಲಿದ್ದಾರೆ ಅಲ್ಲೇ ಊಟ ಕೊಡಿ ಅಂತ ರಾತ್ರಿ ಒಂದು ಗಂಟೆಲಿ ನಮಗೆಲ್ಲ ಊಟ ಬಡಿಸಿದ್ರು ಯಾಕೆ ಅಂದ್ರು ಅಂದ್ರೆ ಇದೆಲ್ಲ ಮಂಜುನಾಥ ರೀ ಎಲ್ಲ ಕಲಾವಿದರು ಮಂಜುನಾಥಾನೇ ಇಷ್ಟು ದೊಡ್ಡ ಹೃದಯ ಇರೋರು ಇಷ್ಟು ದೊಡ್ಡ ಚಿಂತನೆ ಮಾಡಿದವರು ಇಥರ ನಾಡಕ್ಕಾಗುತ್ತ ಸ್ನೇಹಿತರೆ ಕ್ಷಮಿಸಿ ಬಹಳ ಬಾಹುಕನಾಗಿದ್ದಕ್ಕೆ ದಯವಿಟ್ಟು ನಮ್ಮ ಧರ್ಮನ ಬಿಟ್ಕೊಡ್ಬೇಡಿ ಎಲ್ಲರಿಗೂ ಕೈ ಮುಗಿದು ಕೇಳ್ತೀನಿ ಇದು ನಿಮ್ಮ ಮಿಮಿಕ್ರಿ ದಾಯನ ನಮ್ಮ ಧರ್ಮನ ಉಳಿಸಿ ನಮ್ಮ ವ್ಯಕ್ತಿಗಳ ಬಗ್ಗೆ ಗೌರವ ಇರಲಿ ನಮ್ಮ ಕರ್ನಾಟಕದ ಬಗ್ಗೆ ಪೊಲೀಸ್ ಬಗ್ಗೆ ರಾಜಕೀಯದ ಬಗ್ಗೆ ಕೆಟ್ಟದಾಗಿ ದಯವಿಟ್ಟು ಮಾತಾಡಬೇಡಿ ಇದು ನಿಮ್ಮ ಮಿಮಿಕ್ರಿ ದಯಾನ ಕೈ ಮುಗಿದ್ ಕೇಳ್ಕೊತೀನಿ